ಸ್ನೇಹಿತರೆ, ಭಾರತದ ಇತಿಹಾಸದಲ್ಲಿ ಹಲವಾರು ವೀರವನತೆಯರು, ಶೌರ್ಯವನ್ನು ಮೆರೆದವರು, ಎಷ್ಟೋ ರಾಣಿಯರನ್ನು ನಾವು ನೋಡಿದ್ದೇವೆ. ಅವರೆಲ್ಲ ಸೂರ್ಯಚಂದ್ರರಿರುವವರೆಗೂ ಭಾರತದ ಭವ್ಯವಾದ ಭೂಮಿಯಲ್ಲಿ ಅಮರರಾಗಿರುತ್ತಾರೆ. ಅಂತಹದ್ದೇ ಸುಂದರವಾದ ಶೌರ್ಯವನ್ನು ಹೊಂದಿದಂತಹ ರಾಣಿಯರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯ ಶಕ 712ರಲ್ಲಿ ಚರಿತ್ರೆಯನ್ನೇ ಬದಲಾಯಿಸಿದಂತಹ ಕದನ. ಆ ಕದನ ಇನ್ನೂ ವಿದೇಶಿಗರ ದಾಳಿಗೆ ಭಾರತವನ್ನು ಎಡೆಮಾಡಿಕೊಟ್ಟಂತಹ ಕದನ. ಆ ಕದನ ವಿದೇಶಿಗರಿಗೆ ಭಾರತದ ಮೇಲೆ ದಾಳಿ ಮಾಡಲು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂತಹ ಕದನ. ಅದುವೇ ಮಹಮ್ಮದ್ ಬಿನ್ ಕಾಸಿಂ ಹಾಗೂ ಸಿಂಧ್ ಪ್ರಾಂತ್ಯದ ಕೊನೆಯ ಹಿಂದೂ ದೊರೆಯಾದಂತಹ ದಾಯಿರ್ನ ನಡುವೆ ನಡೆದಂತಹ ಕದನ ರಾವೋರ್ ಕದನ. ಈ ರಾವೋರ್ ಕದನದ ಸ್ವಲ್ಪ ಹಿನ್ನೆಲೆಯನ್ನು ನೋಡುವುದಾದರೆ, ಸಾಮಾನ್ಯ ಶಕ 711ರಲ್ಲಿ ಸಿಲೋನ್ ರಾಜ, ಅಂದರೆ ಈಗಿನ ಶ್ರೀಲಂಕಾದ ರಾಜ, ಇರಾನ್ ಗವರ್ನರ್ ಆದಂತಹ ಅಲ್ ಎಜಾಜ್ಗೆ ಉಡುಗೊರೆಗಳನ್ನು ಕಳಿಸ್ತಾ ಇರ್ತಾನೆ. ಕಳಿಸ್ಬೇಕಾದ್ರೆ ಈ ಉಡುಗೊರೆಗಳು ಸಿಂಧ್ ಪ್ರಾಂತ್ಯದ ಮುಖಾಂತರವೇ ಇರಾನ್ನ ತಲುಪಬೇಕಾಗಿರುತ್ತೆ. ಈಗ ತಲುಪಬೇಕಾದ್ರೆ ಸಿಂಧ್ ಪ್ರಾಂತ್ಯಕ್ಕೆ ಒಳಪಟ್ಟಿರುವಂತಹ ಪ್ರದೇಶವಾದ ಗುಜರಾತ್ನ ದೆಬಾಲ್ನಲ್ಲಿ ಉಡುಗೊರೆಗಳು ಕಳ್ತನ ಆಗ್ಬಿಡ್ತವೆ. ಇದರಿಂದ ಕೋಪಗೊಂಡಂತಹ ಅಲ್ ಎಜಾಜ್ ಸಿಂಧ್ ಪ್ರಾಂತ್ಯದ ರಾಜನಾದಂತಹ ದಾಯಿರ್ಗೆ ಪತ್ರವನ್ನು ಬರಿತಾನೆ. ನೋಡಿ ಸ್ವಾಮಿ, ನಮ್ಮದು ಈ ಥರ ಉಡುಗೊರೆಗಳು ಕಳ್ತನ ಆಗ್ಬಿಟ್ಟಿದ್ದಾವೆ, ಆ ಲೂಟಿಕೋರರ್ಗೆ ನೀವು ಶಿಕ್ಷೆ ನೀಡಬೇಕು ಹಾಗೂ ನೀವೇ ನಮಗೆ ಪರಿಹಾರವನ್ನು ಭರಿಸ್ಬೇಕು ಅಂತ. ಇದನ್ನು ದಾಯಿರ್ ನಿರಾಕರಿಸ್ಬಿಡ್ತಾನೆ. ಇದರಿಂದ ಇನ್ನೂ ಕೋಪಗೊಂಡಂತಹ ಅಲ್ ಹಜಾಜ್ ಖಲೀಫನ ಅನುಮತಿ ಪಡೆದು, ಇಲ್ಲಿ ಖಲೀಫರು ಅಂದರೆ ಇವಾಗ ಕ್ರಿಶ್ಚಿಯನಲ್ಲಿ ಹೇಗೆ ಪೋಪ್ಗಳು ಆ ರೀತಿ ಮುಸ್ಲಿಮಲ್ಲಿ ಖಲೀಫರ್ ಅಂತ ಇರ್ತಾರೆ. ಅವರೇ ಇವ್ರಿಗೆ ದೇವ್ರ ಥರ ನೋಡ್ತಾ ಇರ್ತಾರೆ. ಖಲೀಫನ ಅನುಮತಿಯನ್ನು ಪಡೆದು ಅವನ ಹಳಿಯ, ಯಾರಳಿಯ, ಗವರ್ನರ್ ಹಳಿಯ ಮಹಮ್ಮದ್ ಬಿನ್ ಕಾಸಿಂನನ್ನು ಸಿಂಧ್ ಪ್ರಾಂತ್ಯದ ಮೇಲೆ ದಂಡಯಾತ್ರೆಗಂತ ಕಳಿಸ್ಬಿಡ್ತಾರೆ. ಕಳಿಸಿದಾಗ ದಾಯಿರ್ ಹಾಗೂ ಮೊಹಮ್ಮದ್ ಬಿನ್ ಕಾಸಿಂ ನಡುವೆ ರಾವೋರ್ ಎಂಬಲ್ಲಿ ಭೀಕರವಾದ ಕದನ ನಡೆಯುತ್ತೆ. ಈ ಕದನದಲ್ಲಿ 27,000ಕ್ಕಿಂತ ಅಧಿಕ ಹಿಂದೂಗಳು ಮರಣವನ್ನಪ್ತಾರೆ. ದಾಯಿರ್ ಕೂಡ ಈ ಯುದ್ಧದಲ್ಲಿ ಮರಣವನ್ನಪ್ತಾನೆ. ಈ ಯುದ್ಧವನ್ನು ದಾಯಿರ್ನ ಪತ್ನಿಯಾದಂತಹ ರಾಣಿ ಬಾಯಿ ಮುಂದುವರಿಸ್ತಾಳೆ. ಆದರೆ ಅವಳು ಕೂಡ ವಿಧಿವಶಾತ್ ಮರಣವನ್ನಪ್ಪಬೇಕಾಗತ್ತೆ. ಇವಾಗ ಮೊಹಮ್ಮದ್ ಬಿನ್ ಕಾಸಿಮು ದಾಯಿರ್ನ ಇನ್ನೋರ್ವ ಪತ್ನಿಯಾದಂತಹ ರಾಣಿ ಲಾಡಿಯನ್ನು ತನ್ನಲ್ಲಿಯೇ ಇರಿಸಿಕೊಂಡು ಸೂರ್ಯದೇವಿ ಹಾಗೂ ಪೆರಮಲಾದೇವಿಯನ್ನು ಖಲೀಫನಿಗೆ ಉಡುಗೊರೆಯನ್ನಾಗಿ ಕಳಿಸ್ಬಿಡ್ತಾನೆ. ಆದರೆ ನಿಜವಾದ ಕಾನಿಮೆ ಟ್ವಿಸ್ಟ್ ಅನ್ನೋದು ಇಲ್ಲೇ ಇರೋದು. ಏನಂತ ಹೇಳಿದ್ರೆ, ಸೂರ್ಯದೇವಿ ಹಾಗೂ ಪೆರಮಲಾದೇವಿಯವರು ಒಂದೇ ಒಂದು ಸುಳ್ಳು ಹೇಳ್ತಾರೆ ಖಲೀಫನಿಗೆ. ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ ಖಲೀಫರೇ, ನೀವು ದೇವರ ಸಮಾನ, ನಿಮಗೇನೆ ಮೊಹಮ್ಮದ್ ಬಿನ್ ಕಾಸಿಂ ಮೋಸ ಮಾಡಿಬಿಟ್ಟಿದ್ದಾನೆ, ನಾವಿವಾಗ ಕನ್ಯೆಯರಾಗಿ ಉಳಿದಿಲ್ಲ, ನಮ್ಮನ್ನು ಅವನು ಉಪಯೋಗಿಸಿಕೊಂಡಿದ್ದಾನೆ, ಅವನು ತಿಂದು ಬಿಟ್ಟ ಎಂಚಲನ್ನು ನಿಮಗೆ ಕಳಿಸಿದ್ದಾನೆ, ಇಲ್ಲಿ ದೇವರಿಗೆ ಮಾಡಿದಂತಹ ಮೋಸ ಎಂದು ಸುಳ್ಳು ಹೇಳ್ಬಿಡ್ತಾರೆ. ಇದರಿಂದ ಇನ್ನೂ ಕೋಪಗೊಂಡ ಖಲೀಫನು ಮೊಹಮ್ಮದ್ ಬಿನ್ ಕಾಸಿಂನನ್ನು ಕೊಲೆ ಮಾಡಿಬಿಡ್ತಾನೆ. ತದನಂತರದಲ್ಲಿ ಈ ಸೂರ್ಯದೇವಿ ಹಾಗೂ ಪೆರಮಲಾ ದೇವಿಯವರು, ನಾವು ನಿಮ್ಮ ಹತ್ರ ಸುಳ್ಳು ಹೇಳಿದ್ವಿ, ಮೊಹಮ್ಮದ್ ಬಿನ್ ಕಾಸಿಂ ನಮ್ಮನ್ನು ಬಳಸ್ಕೊಂಡಿಲ್ಲ, ಆ ಪಾಪಿ ನಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡ್ದ, ನಾವು ನಮ್ಮ ತಂದೆ ತಾಯಿ ಕೊಂದಿದ್ದಕ್ಕೆ ನಾವು ತೀರಿಸ್ಕೊಂಡಂತಹ ದ್ವೇಷವಿದು ಅಂತ ನಿಜವನ್ನು ಖಲೀಫರ್ಗೆ ಹೇಳ್ತಾರೆ. ಇದರಿಂದ ಇನ್ನೂ ಕೋಪಗೊಂಡಂತಹ ಖಲೀಫನು ರಾಣಿ ಸೂರ್ಯದೇವಿ ಹಾಗೂ ರಾಣಿ ಪೆರಮಲಾದೇವಿಯನ್ನು ಕೊಲೆ ಮಾಡ್ತಾನೆ. ರಾಣಿ ಸೂರ್ಯದೇವಿ ಹಾಗೂ ಪೆರಮಲಾದೇವಿ ಹಾಗೂ ಅವರ ತಾಯಿ ರಾಣಿ ಬಾಯಿಯವರ ಶೌರ್ಯದ ಕತೆ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.